ಎಲ್ರಿಗೂ ನಮಸ್ಕಾರ. ನೋಡಿ, ಒಂದು ಇನ್ಶೂರೆನ್ಸ್ ಪಾಲಿಸಿ ಅಂದ್ರೆ ಅದು ಬರೀ ಒಂದು ಡಾಕ್ಯುಮೆಂಟ್ ಅಲ್ಲ, ಅದೊಂದು ಭರವಸೆ. ಕಷ್ಟದ ಸಮಯದಲ್ಲಿ ನಮ್ಮ ಕುಟುಂಬಕ್ಕೆ ಆಸರೆಯಾಗುತ್ತೆ ಅನ್ನೋ ಒಂದು ದೊಡ್ಡ ಭರವಸೆ. ಆದ್ರೆ ಆ ಭರವಸೆಯನ್ನ ಈಡೇರಿಸಬೇಕಾದ ಸಮಯ ಬಂದಾಗ, ಅಂದ್ರೆ ಕ್ಲೇಮ್ ಮಾಡುವಾಗ ನಿಜವಾಗಿ ಏನಾಗುತ್ತೆ? ಡಾಕ್ಟರ್ Sudheendra S G ಅವರ ವಿಷಯವನ್ನು ಆಧಾರವಾಗಿಟ್ಕೊಂಡು ಆ ಇಡೀ ಪ್ರಕ್ರಿಯೆಯನ್ನ ಸರಳವಾಗಿ, ಹಂತ ಹಂತವಾಗಿ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಹೌದು, ಇದೇ ಅಲ್ವಾ ಯಾವುದೇ ಲೈಫ್ ಇನ್ಶೂರೆನ್ಸ್ ಪಾಲಿಸಿಗೆ ನಿಜವಾದ ಮೂಮೆಂಟ್ ಆಫ್ ಟ್ರೂತ್ ಅಂದ್ರೆ? ವರ್ಷಗಟ್ಲೆ ಪ್ರೀಮಿಯಂ ಕಟ್ಟಿದ್ಮೇಲೆ ಆ ಭರವಸೆಯನ್ನ ಈಡೇರಿಸಿ ಅಂತ ಕೇಳಿದಾಗ ಆ ಇಡೀ ಪ್ರಾಸೆಸ್ ಹೇಗೆ ಕೆಲಸ ಮಾಡತ್ತೆ, ಅದನ್ನ ತಿಳ್ಕೊಳ್ಳೋದು ಪ್ರತಿಯೊಬ್ಬ ಪಾಲಿಸಿದಾರರಿಗೂ ತುಂಬಾನೇ ಮುಖ್ಯ. ಸರಿ, ಈ ಒಂದು ಚರ್ಚೆಯಲ್ಲಿ ನಾವು ಐದು ಮುಖ್ಯ ವಿಷಯಗಳನ್ನ ನೋಡೋಣ. ಮೊದಲು ಆ ಸತ್ವ ಪರೀಕ್ಷೆಯ ಕ್ಷಣ ಅಂದ್ರೆ ಏನು ಅಂತ ಶುರು ಮಾಡೋಣ. ಆಮೇಲೆ ಪಾಲಿಸಿದಾರರು ಜೀವಂತ ಇರುವಾಗಲೇ ಸಿಗೋ ಕ್ಲೇಮ್ಗಳು ಮತ್ತು ಮರಣದ ನಂತರ ಬರುವ ಕ್ಲೇಮ್ಗಳ ಬಗ್ಗೆ ಮಾತಾಡೋಣ. ನಂತರ ಕ್ಲೇಮ್ ಪ್ರಾಸೆಸ್ ಹೇಗಿರುತ್ತೆ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಒಬ್ಬ ಪಾಲಿಸಿದಾರರಾಗಿ ನಮ್ಮ ಹಕ್ಕುಗಳೇನು ಅನ್ನೋದನ್ನ ಕೊನೆಯಲ್ಲಿ ವಿವರವಾಗಿ ತಿಳಿಯೋಣ. ಹಾಗಾದ್ರೆ ಬನ್ನಿ, ನಮ್ಮ ಮೊದಲನೇ ಹೆಜ್ಜೆ ಇಡೋಣ. ಈ ಇನ್ಶೂರೆನ್ಸ್ ಜಗತ್ತಿನಲ್ಲಿ ಕ್ಲೇಮ್ ಅನ್ನೋ ಪದವನ್ನ ನಾವು ಪದೇ ಪದೇ ಕೇಳ್ತಾನೇ ಇರ್ತೀವಿ. ಅಷ್ಟಕ್ಕೂ ಅದರ ನಿಜವಾದ ಅರ್ಥ ಏನು? ಅದೊಂದು ಕೇವಲ ಮನವಿನ ಅಥವಾ ಅದಕ್ಕೂ ಮೀರಿದ್ದೇನಾದ್ರೂ ಇದೆಯಾ? ಇಲ್ಲಿ ಒಂದು ಸೂಕ್ಷ್ಮವಾದ ಆದರೆ ತುಂಬಾನೇ ಮುಖ್ಯವಾದ ವ್ಯತ್ಯಾಸ ಇದೆ ನೋಡಿ. ಕ್ಲೇಮ್ ಅಂದ್ರೆ ಅದೊಂದು ರಿಕ್ವೆಸ್ಟ್ ಅಥವಾ ವಿನಂತಿ ಅಲ್ಲ, ಅದೊಂದು ಬೇಡಿಕೆ. ಅಂದ್ರೆ ನಮ್ಮ ನಡುವಿನ ಒಪ್ಪಂದದಲ್ಲಿ ನೀವು ಕೊಟ್ಟ ಮಾತನ್ನ ಈಗ ಈಡೇರಿಸಿ ಅಂತ ವಿಮಾ ಕಂಪನಿಗೆ ಅಧಿಕೃತವಾಗಿ ಕೇಳುವೊಂದು ಹಕ್ಕು ಅದು. ಸಾಮಾನ್ಯವಾಗಿ ಹೇಳೋದಾದ್ರೆ ಈ ಕ್ಲೇಮ್ಗಳಲ್ಲಿ ಎರಡು ಮುಖ್ಯವಾದ ವಿಧಗಳಿವೆ. ಮೊದಲನೇದು, ಪಾಲಿಸಿದಾರರು ಜೀವಂತ ಇರುವಾಗಲೇ ಅವರಿಗೆ ಸಿಗುವ ಹಣಕಾಸಿನ ಪ್ರಯೋಜನಗಳು. ಇದನ್ನ ಸರ್ವೈವಲ್ ಕ್ಲೇಮ್ಸ್ ಅಂತ ಕರಿತೀವಿ. ಇನ್ನು ಎರಡನೇದು, ಎಲ್ರಿಗೂ ಹೆಚ್ಚಾಗಿ ಗೊತ್ತಿರೋ ಹಾಗೆ ಪಾಲಿಸಿದಾರರ ಮರಣದ ನಂತರ ಅವರ ಕುಟುಂಬಕ್ಕೆ ಸಿಗುವ ಡೆತ್ ಕ್ಲೇಮ್. ಹಾಗಾದ್ರೆ ಬನ್ನಿ, ಮೊದಲು ನಾವು ಈ ಸರ್ವೈವಲ್ ಕ್ಲೇಮ್ಸ್ ಬಗ್ಗೆನೇ ಮಾತಾಡೋಣ. ಅಂದ್ರೆ ಪಾಲಿಸಿ ಆಕ್ಟಿವ್ ಇದ್ದಾಗ ನಮ್ಮ ಜೀವಿತಾವಧಿಯಲ್ಲೇ ಇನ್ಶೂರೆನ್ಸ್ ಕಂಪನಿಯಿಂದ ಯಾವೆಲ್ಲ ಪ್ರಯೋಜನಗಳನ್ನ ನಾವು ಪಡಿಬೋದು? ಇದರಲ್ಲಿ ಮುಖ್ಯವಾಗಿ ನಾಲ್ಕು ಸಂದರ್ಭಗಳನ್ನ ನಾವು ನೋಡಬಹುದು. ಒಂದು, ಕೆಲವು ಪಾಲಿಸಿಗಳು ಮನಿ ಬ್ಯಾಕ್ ಥರ ಆಗಾಗ ಹಣವನ್ನ ವಾಪಸ್ ಕೊಡ್ತಾ ಇರುತ್ತೆ. ಎರಡನೇದು, ಅನಿವಾರ್ಯವಾಗಿ ಪಾಲಿಸಿಯನ್ನ ಮಧ್ಯದಲ್ಲೇ ನಿಲ್ಲಿಸಿದಾಗ ಸಿಗೋ ಸರೆಂಡರ್ ವ್ಯಾಲ್ಯೂ. ಮೂರನೇದು, ಗಂಭೀರ ಕಾಯಿಲೆಗಳಿಗಾಗಿ ತಗೊಂಡಿರೋ ರೈಡರ್ ಬೆನಿಫಿಟ್ಸ್. ಮತ್ತು ಕೊನೆಯದಾಗಿ ಪಾಲಿಸಿ ಅವಧಿ ಮುಗಿದಾಗ ಸಿಗುವ ಮೆಚ್ಯೂರಿಟಿ ಕ್ಲೇಮ್. ಈ ಸರ್ವೈವಲ್ ಬೆನಿಫಿಟ್ಸ್ಗೆ ಒಂದು ಒಳ್ಳೆ ಉದಾಹರಣೆ ಅಂದ್ರೆ ಮನಿ ಬ್ಯಾಕ್ ಪಾಲಿಸಿ. ಮಕ್ಕಳ ಶಿಕ್ಷಣ, ಮದುವೆ, ಹೀಗೆ ಜೀವನದ ನಿರ್ದಿಷ್ಟ ಗುರಿಗಳಿಗಾಗಿ ಪಾಲಿಸಿ ಅವಧಿಯ ಮಧ್ಯದಲ್ಲೇ ನಿಗದಿತ ಹಂತಗಳಲ್ಲಿ ನಿಮ್ಗೆ ಹಣ ಸಿಗೋ ಹಾಗೆ ಇದನ್ನ ಡಿಸೈನ್ ಮಾಡಿರ್ತಾರೆ. ನೋಡಿ, ಇದು ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಪಾಲಿಸಿ ಶುರುವಾಗತ್ತೆ, ನಂತರ ಪ್ರತಿ ಐದು ವರ್ಷಕ್ಕೊಮ್ಮೆ ಅಥವಾ ನಿಗದಿತ ಸಮಯದಲ್ಲಿ ಒಂದೊಂದು ಪೇಮೆಂಟ್ ಬರ್ತಾ ಇರುತ್ತೆ. ಕೊನೆಗೆ ಪಾಲಿಸಿ ಅವಧಿ ಪೂರ್ತಿಯಾದಾಗ ಉಳಿದ ಹಣ ಮತ್ತು ಬೋನಸ್ ಸೇರಿ ಅಂತಿಮ ಪಾವತಿ ಸಿಗುತ್ತೆ.
ಇನ್ನು ಸರೆಂಡರ್ ವ್ಯಾಲ್ಯೂ ಅಂದ್ರೇನು? ಕೆಲವೊಮ್ಮೆ ಅನಿವಾರ್ಯ ಕಾರಣಗಳಿಂದ ಪಾಲಿಸಿಯನ್ನ ಅವಧಿಗೆ ಮುನ್ನವೇ ನಿಲ್ಲಿಸಬೇಕಾಗಿ ಬರಬಹುದು. ಆಗ ವಿಮಾ ಕಂಪನಿ ಒಂದು ಮೊತ್ತವನ್ನ ಕೊಡುತ್ತೆ, ಅದೇ ಸರೆಂಡರ್ ವ್ಯಾಲ್ಯೂ. ಆದ್ರೆ ಒಂದ್ ವಿಷಯ ನೆನಪಿರ್ಲಿ, ಹೀಗೆ ಬೇಗನೆ ನಿಲ್ಲಿಸೋದ್ರಿಂದ ದಂಡ ಅಥವಾ ಪೆನಾಲ್ಟಿ ಕಟ್ಟಾಗುತ್ತೆ. ಹಾಗಾಗಿ ಕಟ್ಟಿದ ಪ್ರೀಮಿಯಂಗಿಂತ ಕಡಿಮೆ ಹಣ ಸಿಗಬಹುದು. ಸರಿ, ಈಗ ನಾವು ಲೈಫ್ ಇನ್ಶೂರೆನ್ಸ್ನ ಒಂದು ಅತಿ ಮುಖ್ಯವಾದ ಅದರ ಮೂಲ ಉದ್ದೇಶಕ್ಕೆ ಬರೋಣ. Death claim. ಇದುವೇ ವಿಮೆಯ ಅಂತಿಮ ಮತ್ತು ಬಹುದೊಡ್ಡ ಭರವಸೆ ಅಂತ ಹೇಳಬಹುದು. ಇದರ ಪ್ರಕ್ರಿಯೆ ತುಂಬಾನೇ ನೇರ. ಪಾಲಿಸಿ ಚಾಲ್ತಿಯಲ್ಲಿರುವಾಗ ಪಾಲಿಸಿದಾರರು ಮರಣ ಹೊಂದಿದ್ರೆ ಅವರು ನಾಮಿನಿ ಅಂತ ಯಾರನ್ನ ನೇಮಿಸಿರ್ತಾರೋ ಅವರಿಗೆ ಒಪ್ಕೊಂಡ ವಿಮಾ ಮೊತ್ತವನ್ನ ಪಾವತಿಸಲಾಗುತ್ತೆ. ಇದು ಅವರ ಕುಟುಂಬಕ್ಕೆ ಆರ್ಥಿಕವಾಗಿ ಬೆಂಬಲ ನೀಡುವ ಮುಖ್ಯ ಉದ್ದೇಶ. ಬನ್ನಿ, ಈಗ ಡೆತ್ ಕ್ಲೇಮ್ ಸಲ್ಲಿಸುವ ಪ್ರಾಯೋಗಿಕ ಹಂತಗಳೇನು ಅಂತ ಸ್ವಲ್ಪ ವಿವರವಾಗಿ ನೋಡೋಣ. ಈ ಪ್ರಾಸೆಸ್ ಬಗ್ಗೆ ಸರಿಯಾಗಿ ತಿಳಿದುಕೊಂಡ್ರೆ ಆ ಕಷ್ಟದ ಸಮಯದಲ್ಲಿ ಗೊಂದಲಗಳನ್ನ ತಪ್ಪಿಸಬಹುದು. ಇದು ನೋಡಕ್ಕೆ ದೊಡ್ಡ ಲಿಸ್ಟ್ ಥರ ಕಾಣಿಸ್ಬೋದು, ಆದರೆ ಇದು ತುಂಬಾನೇ ಕ್ರಮಬದ್ಧವಾದ ಪ್ರಕ್ರಿಯೆ. ಮೊದಲ ಕೆಲಸ ವಿಮಾ ಕಂಪನಿಗೆ ತಕ್ಷಣವೇ ವಿಷಯ ತಿಳಿಸೋದು. ನಂತರ ಅವರ ಕ್ಲೇಮ್ ಫಾರ್ಮ್ ತುಂಬಿ ಅದರ ಜೊತೆ ಮರಣ ಪ್ರಮಾಣ ಪತ್ರ, ಆಸ್ಪತ್ರೆಯ ದಾಖಲೆಗಳು ಮತ್ತು ಒರಿಜಿನಲ್ ಪಾಲಿಸಿ ಡಾಕ್ಯುಮೆಂಟ್ ಅನ್ನು ಕೊಡಬೇಕಾಗುತ್ತೆ. ಇಲ್ಲಿ ಒಂದು ಮುಖ್ಯವಾದ ವಿಷಯವನ್ನ ಗಮನಿಸಬೇಕು. ಒಂದು ವೇಳೆ ಸಾವು ಸಹಜವಾಗಿದ್ರೆ ಆಗ್ಲೇ ಹೇಳಿದ ಡಾಕ್ಯುಮೆಂಟ್ಸ್ ಸಾಕು. ಆದ್ರೆ ಒಂದು ವೇಳೆ ಅದು ಅಪಘಾತದಿಂದ ಸಂಭವಿಸಿದ್ರೆ ಆಗ ಹೆಚ್ಚುವರಿಯಾಗಿ ಪೊಲೀಸ್ ಎಫ್ಐಆರ್, ಇನ್ಕ್ವೆಸ್ಟ್ ರಿಪೋರ್ಟ್ ಮತ್ತೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಕೊಡಬೇಕಾಗುತ್ತೆ. ಆದರೆ ಎಲ್ಲ ಸರಿಯಿದ್ರೂ ಕೆಲವೊಮ್ಮೆ ಕ್ಲೇಮ್ ರಿಜೆಕ್ಟ್ ಆಗೋ ಸಾಧ್ಯತೆ ಇರುತ್ತಾ? ಹೌದು, ಅದಕ್ಕೆ ರೆಪ್ಯೂಡಿಯೇಷನ್ ಅಂತ ಕರೀತಾರೆ. ಪಾಲಿಸಿ ತಗೊಳ್ಳುವಾಗ ಆರೋಗ್ಯದ ಬಗ್ಗೆ ಅಥವಾ ಬೇರೆ ಯಾವುದಾದ್ರೂ ಮುಖ್ಯವಾದ ಮಾಹಿತಿಯನ್ನ ಮುಚ್ಚಿಟ್ಟಿದ್ರೆ ಈ ರೀತಿ ಆಳ್ಬಹುದು. ಹಾಗಾದ್ರೆ ಇದಕ್ಕೆ ಯಾವುದೇ ಪರಿಹಾರ ಇಲ್ವಾ? ಖಂಡಿತವಾಗಿಯೂ ಇದೆ. ಈಗ ನಾವು ಈ ಚರ್ಚೆಯ ಒಂದು ತುಂಬಾನೇ ಪವರ್ಫುಲ್ ಭಾಗಕ್ಕೆ ಬಂದಿದ್ದೀವಿ. ಪಾಲಿಸಿದಾರರಾಗಿ ನಮ್ಮ ಹಕ್ಕುಗಳೇನು, ನಮ್ಮ ಕ್ಲೇಮನ್ನ ರಕ್ಷಿಸೋಕೆ ಯಾವ ಕಾನೂನುಗಳು ಇವೆ ನೋಡೋಣ ಬನ್ನಿ. ಇದು ಪಾಲಿಸಿದಾರರ ಕೈಯಲ್ಲಿರುವ ಒಂದು ಬ್ರಹ್ಮಾಸ್ತ್ರ ಅಂತಾನೆ ಹೇಳ್ಬೋದು. ವಿಮಾ ಕಾಯ್ದೆ ಸಾವಿರದ ಒಂಬೈನೂರ ಮೂವತ್ತೆಂಟರ ಸೆಕ್ಷನ್ ನಲವತ್ತೈದು. ಇದನ್ನ ಇಂಡಿಸ್ಪ್ಯೂಟಬಿಲಿಟಿ ಕ್ಲಾಸ್ ಅಂತ ಕರೀತಾರೆ. ಸರಳವಾಗಿ ಹೇಳೋದಾದ್ರೆ, ನಿಮ್ಮ ಪಾಲಿಸಿ ಶುರುವಾಗಿ ಮೂರು ವರ್ಷಗಳು ಕಳೆದು ಹೋದ ಮೇಲೆ ವಿಮಾ ಕಂಪನಿ ಯಾವುದೇ ಕಾರಣ ಹೇಳಿ ನಿಮ್ಮ ಕ್ಲೇಮನ್ನು ರಿಜೆಕ್ಟ್ ಮಾಡೋ ಹಾಗಿಲ್ಲ. ಈ ಟೈಮ್ಲೈನ್ ನೋಡಿ ನಿಮ್ಗೆ ಸ್ಪಷ್ಟವಾಗಿ ಅರ್ಥ ಆಗತ್ತೆ. ಮೊದಲ ಮೂರು ವರ್ಷ ಇನ್ಶೂರೆನ್ಸ್ ಕಂಪನಿಗೆ ನೀವು ಕೊಟ್ಟಿರೋ ಮಾಹಿತಿಯನ್ನ ತನಿಖೆ ಮಾಡೋ, ಪ್ರಶ್ನಿಸೋ ಎಲ್ಲ ಹಕ್ಕು ಇರುತ್ತೆ. ಆದ್ರೆ ಆ ಮೂರು ವರ್ಷದ ಗೇಟ್ ಪಾಸ್ ಆದ್ಮೇಲೆ ಆ ಪಾಲಿಸಿಯನ್ನ ಪ್ರಶ್ನಿಸೋ ಅಧಿಕಾರ ಅವರಿಗೆ ಇರೋದಿಲ್ಲ. ಇದು ಕಾನೂನುಬದ್ಧವಾಗಿ ನಮಗೆ ಸಿಕ್ಕಿರೋ ಒಂದು ದೊಡ್ಡ ರಕ್ಷಣೆ.
ಇನ್ನೊಂದು ಅದ್ಭುತವಾದ ನಿಯಮ ಇದೆ ನೋಡಿ. ಇದು ಕ್ಲೇಮ್ ಪ್ರೊಸೆಸ್ ವಿಳಂಬ ಆಗೋದನ್ನ ತಡೆಯುತ್ತೆ. I R D A I ನಿಯಮದ ಪ್ರಕಾರ ನೀವು ಕ್ಲೇಮ್ ಬಗ್ಗೆ ಮಾಹಿತಿ ಕೊಟ್ಟ ಹದಿನೈದು ದಿನಗಳೊಳಗೆ ವಿಮಾ ಕಂಪನಿ ತನಗೆ ಬೇಕಾದ ಎಲ್ಲ ಡಾಕ್ಯುಮೆಂಟ್ಗಳ ಲಿಸ್ಟನ್ನ ಒಂದೇ ಸರಿಗೆ ಕೇಳಬೇಕು. ಪದೇ ಪದೇ ಒಂದೊಂದೇ ಡಾಕ್ಯುಮೆಂಟ್ ಕೇಳಿ ಸತಾಯಿಸೋ ಹಾಗಿಲ್ಲ. ಈಗ ಕೊನೆಯ ಗಡುವು. ನೀವು ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟ ಮೇಲೆ ವಿಮಾ ಕಂಪನಿಯ ಹತ್ತಿರ ಕೇವಲ ಮೂವತ್ತು ದಿನಗಳ ಸಮಯ ಇರುತ್ತೆ. ಆ ಮೂವತ್ತು ದಿನಗಳ ಒಳಗೆ ಅವರು ಕ್ಲೇಮ್ ಹಣವನ್ನ ಕೊಡ್ಲೇಬೇಕು. ಒಂದು ವೇಳೆ ಕೊಡೋದಿಲ್ಲ ಅಂದ್ರೆ ಯಾಕೆ ಅಂತ ಲಿಖಿತ ರೂಪದಲ್ಲಿ ಸ್ಪಷ್ಟ ಕಾರಣವನ್ನ ನೀಡಲೇಬೇಕು. ಹಾಗಾದ್ರೆ ಬನ್ನಿ, ಇವತ್ತು ನಾವು ಕಲ್ತಿರೋ ಪ್ರಮುಖ ಅಂಶಗಳನ್ನು ಒಮ್ಮೆ ನೆನಪು ಮಾಡ್ಕೊಳ್ಳೋಣ. ಕ್ಲೇಮ್ ಅಂದ್ರೆ ವಿನಂತಿಯಲ್ಲ, ಅದೊಂದು ಹಕ್ಕಿನ ಬೇಡಿಕೆ. ಇದರಲ್ಲಿ ಸರ್ವೈವಲ್ ಮತ್ತು ಡೆತ್ ಅಂತ ಎರಡು ವಿಧಗಳಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಸೆಕ್ಷನ್ ನಲವತ್ತೈದರ ಮೂರು ವರ್ಷದ ನಿಯಮವೇ ನಮ್ಮ ಅತಿದೊಡ್ಡ ರಕ್ಷಾ ಕವಚ. ಇನ್ಶೂರೆನ್ಸ್ ಕಂಪನಿಗಳು ಹದಿನೈದು ಮತ್ತು ಮೂವತ್ತು ದಿನಗಳ ನಿಯಮವನ್ನ ಕಟ್ಟುನಿಟ್ಟಿನಾಗಿ ಪಾಲಿಸಲೇಬೇಕು. ಮತ್ತು ಕೊನೆಯದಾಗಿ, ನಮ್ಮ ನಾಮಿನಿಗೆ ಈ ಪ್ರಕ್ರಿಯೆ ಸುಲಭ ಆಗಬೇಕು ಅಂದ್ರೆ ಎಲ್ಲಾ ದಾಖಲೆಗಳನ್ನ ಒಂದೆಡೆ ಜೋಪಾನವಾಗಿ ಇಡೋದು ತುಂಬಾನೇ ಅಗತ್ಯ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ನಿಮ್ಮ ಕೈಯಲ್ಲಿರೋ ಇನ್ಶೂರೆನ್ಸ್ ಪಾಲಿಸಿ ಅದು ಬರೀ ಒಂದು ಪೇಪರ್ ಅಷ್ಟೇನಾ, ಅಥವಾ ಅದರ ಹಿಂದಿನ ಭರವಸೆಯನ್ನ ರಕ್ಷಿಸೋ ಶಕ್ತಿ ನಿಮ್ಮ ಈ ತಿಳುವಳಿಕೆಗೆ ಇದೆಯಾ? ಸ್ವಲ್ಪ ಯೋಚನೆ ಮಾಡಿ.